Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಭಾಲ್ಕಿ ಪಟ್ಟಣದಲ್ಲಿ ಇಂದು ಕಾರ್ಮಿಕ ಇಲಾಖೆಯ ಇನ್ಸ್ಪೆಕ್ಟರ್ಗಳಾದ ಮಂಜುನಾಥ್ ಅವರು, ಕಾರ್ಮಿಕ ಸಂಘಟನೆಯ ಪದಾಧಿಕಾರಿಗಳು ಹಾಗೂ ಕಾರ್ಮಿಕರು ಸೇರಿಕೊಂಡು ಸರಳ ರೀತಿಯಲ್ಲಿ ಕಾರ್ಮಿಕರ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಅದೇ ಸಂದರ್ಭದಲ್ಲಿ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಮಂಡಳಿಯಲ್ಲಿ ನೋಂದಣಿಯಾಗಲು ಮತ್ತು ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕ ಸಾಮಾಜಿಕ ಭದ್ರತೆ ಮಂಡಳಿಯಲ್ಲಿ ಬೇಕಾಗಿರುವ ದಾಖಲಾತಿಗಳು, ಕರಪತ್ರಗಳು ಬಿಡುಗಡೆ ಮಾಡಿರ್ತಾರೆ. ಕಾರ್ಮಿಕರೆಂದರೆ ಬರೀ ವರ್ಕರ್ಸ್ ಅಷ್ಟೇ ಅಲ್ಲ, ಬೇರೆ ಬೇರೆ ರೀತಿಯಲ್ಲಿರುವ ಕೆಲಸ ಮಾಡುವ ಕಾರ್ಮಿಕರು ಕೂಡ ಅಸಂಘಟಿತ ಕಾರ್ಮಿಕರಾಗಿರ್ತಾರೆ ಎಂದು ಹೇಳಿರ್ತಾರೆ. ಇದರ ಸದಾ ಉಪಯೋಗ ಎಲ್ಲರನ್ನೂ ಪಡೆದುಕೊಳ್ಬೇಕೆಂದು ಮೇ 1ನೇ ತಾರೀಕು ವಿಶ್ವ ಕಾರ್ಮಿಕ ದಿನಾಚರಣೆ ಮುಖಾಂತರ ಕಾರ್ಮಿಕರಲ್ಲಿ ವಿನಂತಿ ಮಾಡಿಕೊಂಡಿರ್ತಾರೆ. ಎಲ್ಲ ಕಾರ್ಮಿಕ ಬಂಧುಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಡುಗೆಯನ್ನು ಸ್ಮರಿಸಿ, ಗೌರವಿಸಿ, ಅವರ ಆದರ್ಶಗಳನ್ನು ಸಾಕಾರಗೊಳಿಸಿ, ಜಾತಿ ಭೇದಗಳ ತೊರೆದು ಶ್ರಮಿಕರಲ್ಲೇ ಒಂದಾಗೋಣ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಡುಗೆ ಅಪಾರವಾದದ್ದು. ಆದ್ದರಿಂದ ಪ್ರತಿಯೊಬ್ಬ ಶ್ರಮಿಕರು ಇಂದು ಬಾಬಾ ಸಾಹೇಬ್ರನ್ನು ಸ್ಮರಿಸಿಕೊಳ್ಳಲೇಬೇಕು. ಕಾರ್ಮಿಕರಿಗಾಗಿ ಅಂಬೇಡ್ಕರ್ ಭೂಹೀನರ, ಕೃಷಿಕರ ಹಾಗೂ ಕಾರ್ಮಿಕರ ಹಿತಾಸಕ್ತಿಗಳನ್ನು ರಕ್ಷಿಸುವ ಮುಖ್ಯ ಉದ್ದೇಶದಿಂದ 1930ರಲ್ಲಿ ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿ, ಅಂದರೆ ಸ್ವತಂತ್ರ ಕಾರ್ಮಿಕ ಪಕ್ಷವನ್ನು ಸ್ಥಾಪಿಸಿದರು. ಗ್ರಾಮೀಣಾಭಿವೃದ್ಧಿ, ಉದ್ಯೋಗ ಸೃಷ್ಟಿ, ಭೂಮಿಯ ವಿಕೇಂದ್ರೀಕರಣ, ದಕ್ಷತೆ ಮತ್ತು ಹೆಚ್ಚಿನ ಉತ್ಪಾದನೆಗೆ ತಾಂತ್ರಿಕ ಶಿಕ್ಷಣ, ಸರ್ಕಾರಗಳಿಂದ ಕೈಗಾರಿಕೆಗಳ ಪ್ರಾರಂಭ, ಕಾರ್ಮಿಕರ ಶೋಷಣೆ ತಪ್ಪಿಸಲು ಪರಿಣಾಮಕಾರಿ ಶಾಸನಗಳ ರಚನೆ, ನಗರವಾಸಿ ಬಾಡಿಗೆದಾರರ ರಕ್ಷಣೆಗೆ ಕಾನೂನು ಜಾರಿ ಇವು ಸ್ವತಂತ್ರ ಕಾರ್ಮಿಕ ಪಕ್ಷದ ಪ್ರಮುಖ ಪ್ರಣಾಳಿಕೆಗಳಾಗಿದ್ದವು. 1937ರಲ್ಲಿ ನಡೆದ ಚುನಾವಣೆಯಲ್ಲಿ 17 ಅಭ್ಯರ್ಥಿಗಳ ಪೈಕಿ ಬಾಬಾ ಸಾಹೇಬರ ಪಕ್ಷದ 15 ಅಭ್ಯರ್ಥಿಗಳು ಜಯಗಳಿಸಿದರು. ಕೈಗಾರಿಕಾ ವಿವಾದದ ಮಸೂದೆಯ ವಿಚಾರದಲ್ಲಿ ಶಾಸನ ಸಭೆಯಲ್ಲಿ ಗುಡುಗಿದ್ರು. ಈ ಮಸೂದೆಯ ಪ್ರಕಾರ ಮಾಲೀಕ ತನ್ನ ವರಮಾನವನ್ನು ಬಹಿರಂಗಪಡಿಸುವುದು ಕಡ್ಡಾಯವಿರಲಿಲ್ಲ. ಕಾರ್ಮಿಕರು ಮುಷ್ಕರ ಮಾಡುವಂತಿರಲಿಲ್ಲ. ಬಾಬಾ ಸಾಹೇಬರು ಶಾಸನವನ್ನು ವಿರೋಧಿಸಿ 60ಕ್ಕಿಂತ ಹೆಚ್ಚಿನ ಟ್ರೇಡ್ ಯೂನಿಯನ್ಗಳನ್ನು ಸಂಘಟಿಸಿ ಮುಷ್ಕರ ಹೂಡಿ ಮಸೂದೆ ವಿರುದ್ಧ ಯಶಸ್ಸು ಪಡೆದು ಕಾರ್ಮಿಕ ನಾಯಕರಾಗಿ ದೇಶದ ಶ್ರಮಿಕ ವರ್ಗವನ್ನು ಪ್ರತಿನಿಧಿಸಿದರು. ಬ್ರಿಟಿಷ್ ವೈಸ್ರಾಯ್ ಸಚಿವ ಸಂಪುಟದಲ್ಲಿ ಕಾರ್ಮಿಕ ಸಚಿವರಾಗಿ 1942ರಿಂದ 1946ರವರೆಗೆ ಕಾರ್ಯನಿರ್ವಹಿಸಿದ ಬಾಬಾ ಸಾಹೇಬರು ಕಾರ್ಮಿಕ ಹಿತರಕ್ಷಣೆಗಾಗಿ ತಮ್ಮದೇ ಆದ ಕೊಡುಗೆಗಳನ್ನು ನೀಡಿದ್ದಾರೆ. ನಿರುದ್ಯೋಗಿಗಳಿಗೆ ಉಪಯುಕ್ತವಾಗಲೆಂದು ಉದ್ಯೋಗದ ಮಾಹಿತಿಗಾಗಿ ಉದ್ಯೋಗದ ವಿನಿಮಯ ಕೇಂದ್ರಗಳು ಸ್ಥಾಪಿಸಿದರು. ಕಾರ್ಮಿಕರ ಹಿತರಕ್ಷಣೆಗಾಗಿ ಕಾರ್ಮಿಕರಿಗೆ ಶಿಕ್ಷಣ, ವೈದ್ಯಕೀಯ, ಸಾಂಸ್ಕೃತಿಕ ಸೌಲಭ್ಯ ರೂಪಿಸಿದರು.
ಕಾರ್ಮಿಕರ ಕೆಲಸದ ಅವಧಿಯನ್ನು 14 ಗಂಟೆಯಿಂದ 8 ಗಂಟೆಗೆ ಇಳಿಸಿದರು. ಕಾರ್ಮಿಕರ ವ್ಯಾಜ್ಯಗಳ ಇತ್ಯರ್ಥಕ್ಕಾಗಿ ರಾಜಿ ಸಂಧಾನ ಮೀಡಿಯೇಷನ್ಗಳು ಕಾಯ್ದೆಯಲ್ಲಿರುವಂತೆ ನೋಡಿಕೊಂಡ್ರು. ಮಹಿಳಾ ಕಾರ್ಮಿಕರಿಗೆ ಹೆರಿಗೆ ಸಹಿತ ರಜೆ, ವಿಶೇಷ ಕಲ್ಯಾಣ ನಿಧಿ, ಪ್ರತ್ಯೇಕ ಶೌಚಾಲಯ, ಇತರ ಸುರಕ್ಷತಾ ನಿಯಮಗಳನ್ನು ಜಾರಿಗೊಳಿಸಿದರು. ಕಾರ್ಮಿಕರಿಗೆ ಕಲ್ಯಾಣ ನಿಧಿ, ಭವಿಷ್ಯ ನಿಧಿ ಕಾಯ್ದೆ, ಕಾರ್ಖಾನೆ ಕಾಯ್ದೆ, ಕಡ್ಡಾಯ ವಿಮೆ, ಕನಿಷ್ಠ ಕೂಲಿ, ವೇತನ ಪರಿಷ್ಕರಣೆ ಜಾರಿಗೆ ತಂದರು. ಸಂಘಟನೆ ಪ್ರಮುಖರಾದ ಅನಿಲ್ ಅಲೆಪುರಗೆ, ಗುಂಡಪ್ಪ ಜ್ಯೋತಿ, ಸುನಿಲ್ ಸೂರ್ಯವಂಶಿ, ಜರಪ್ಪ, ಯಶವಂತ್ ಬೀರಗೀಕರ್, ರಾಮ್ ಜಗತಾಪ ಇನ್ನಿತರರು ಉಪಸ್ಥಿತರಿದ್ದರು.
ಕಾರ್ಮಿಕ ಜಾಗತಿಕ ಕಾರ್ಮಿಕ ದಿನಾಚರಣೆ ಆಚರಣೆ.
ವರದಿ ಸತೀಶ್ ಕುಮಾರ್ ಖಲಾ, ಬೀದರ್.
ಈಗೇನಪ್ಪ ಅಂದರೆ, ಕಾರ್ಮಿಕ ಇಲಾಖೆ ಕಡೆಯಿಂದ ಸುಮಾರು ಕಾರ್ಮಿಕರಿಗೆ ಕೆಲ ಸವಲತ್ತುಗಳಿದೆ. ಈಗೆಲ್ಲ ಲೇಬರ್ ಕಾರ್ಡ್ ಅಂದ ತಕ್ಷಣವೇ ಲೇಬರ್ ಕಾರ್ಡ್ ಮಾಡ್ಕೊಂಡ್ಬಿಡ್ತಾರೆ. ಯಾರು ಅಸಂಘಟಿತರು ಇರಲಿ, ಸಂಘಟಿತರು ಇರಲಿ, ಟೈಲರ್ ಇರಲಿ ಅಥವಾ ಹಮಾಲ್ರು ಇರಲಿ. ಸರ್ಕಾರ ಏನು ಮಾಡಿದೆ, ಅವರಿಗೆ ಆದಂಥ ಒಂದು ಮಂಡಳಿನ ಆರಂಭ ಮಾಡಿದೆ. ಈಗ ಲೇಬರ್ ಕಾರ್ಡ್ ಅಂದ ತಕ್ಷಣ ಫಸ್ಟ್ ಏನಿರೋದು, ಕನ್ಸ್ಟ್ರಕ್ಷನ್, ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಮಂಡಳಿಯ ಆ ಮಂಡಳಿ ವತಿಯಿಂದ ಬರೀ ಕನ್ಸ್ಟ್ರಕ್ಷನ್ ವರ್ಕರಿಗೆ ಮಾತ್ರ ನೋಂದಣಿ ಮಾಡಬೇಕಂತ ಇದೆ. ಅದು ಕನ್ಸ್ಟ್ರಕ್ಷನ್ ವರ್ಕರ್ ಇದ್ರೆ ಮಾತ್ರ ಈಗ ಆ ಮಂಡಳಿನಲ್ಲಿ ನೋಂದಣಿ ಆಗುತ್ತೆ. ಅದಕ್ಕೆ ಬಿಟ್ಟು ನಿಮಗೆ ಬೀದಿ ಬದಿ ವ್ಯಾಪಾರಿಗಳು, ಆಮೇಲೆ ಟೇಲರ್ಗಳು, ಆಮೇಲೆ ಹಮಾಲರು, ಅವರಿಗೆ ಅಂತ ಸಪ್ರೇಟ್ ಅಸಂಘಟಿತ ಕಾರ್ಮಿಕರಲ್ಲಿ ಒಟ್ಟು ಟೋಟಲ್ ಒಂದು 33 ಕೆಟಗರಿನ ಸೇರಿಸಿದ್ದಾರೆ. ಅದಕ್ಕೆ ಬಿಟ್ಟು ಇನ್ನೂ ಅಪ್ಡೇಟು ಆಗಿದೆ ವೆಬ್ಸೈಟಲ್ಲಿ ಸುಮಾರು. ಅದರಲ್ಲಿ ಅಕ್ಕ ಸಾಲಿಗರು ಬರ್ತಾರೆ, ಚಿಂದಿ ಆಯರು ಬರ್ತಾರೆ, ಮನೆ ಕೆಲಸದವ್ರು ಬರ್ತಾರೆ, ಕ್ಷೌರಿಕರು ಬರ್ತಾರೆ, ಆಮೇಲೆ ಕುಂಬಾರರು ಬರ್ತಾರೆ, ಭಟ್ಟಿ ಕಾರ್ಮಿಕರು ಬರ್ತಾರೆ. ಸುಮಾರು ಥರ ಇದೆ ಫೆಸಿಲಿಟಿ. ಆ ಫೆಸಿಲಿಟಿ ತಾವೆಲ್ಲ ಕಾರ್ಮಿಕರು ಸೌಲಭ್ಯನ ತಗೋಬೇಕು. ತಾವು ಇಲ್ಲ ಯೂನಿಯನ್ ಅಧ್ಯಕ್ಷರಿದ್ದೀರಿ, ನಿಮ್ಮ ಯೂನಿಯನಲ್ಲಿ ತಿಳಿಸ್ರಿ ಎಲ್ಲರಿಗೆ. ಆಮೇಲೆ ತಾವು ಮಾಧ್ಯಮ ಮಿತ್ರದವರು, ನೀವು ಎಲ್ಲ ಕಡೆ ಹೇಳಿ. ಅವ್ರು ಏನಿದೆ ಎಲ್ಲ ಆನ್ಲೈನ್ ಅಪ್ಲಿಕೇಶನ್ ಇದೆ. ಆಮೇಲೆ ಯಾವುದು ಬಂದ್ಬಿಟ್ಟು ಯಾವುದೇ ಒಂದು ನೀವು ಮನೆಯಲ್ಲಿ ನಿಮ್ಗೆ ಬರ್ತಾ ಇದ್ರೆ ಮೊಬೈಲಲ್ಲೂ ಕುತ್ಕೊಂಡು ಹಾಕೋಬೋದು. ಅಲ್ಲೇ ಆನ್ಲೈನ್ ಅಪ್ಲಿಕೇಶನ್, ಸಿಂಪಲ್ ಡಾಕ್ಯುಮೆಂಟೇಷನ್ ಇದೆ ಅವ್ರಿಗೆ ಬೇಕಾಗಿರೋದು. ಅರ್ಜಿ ವಿಧಾನ ಅದರೊಳಗೆ ತೋರಿಸಿದ್ದಾರೆ. ಆಮೇಲೆ ಅಸಂಘಟಿತ ಕಾರ್ಮಿಕರಿಗೆ ಏನು ಫೆಸಿಲಿಟಿ ಇದೆ ಅಂದರೆ, ಅವರಿಗೆ ಒಂದು ಇನ್ಸೂರೆನ್ಸ್ ಇದೆ. ಸಹಜವಾಗಿ ಡೆತ್ ಆದರೆ ಒಂದು 10,000 ಸಿಗುತ್ತೆ. ಕಟ್ಟಡ ಕಾರ್ಮಿಕರಿಗಂತೂ ನಿಮ್ಮದು ಇರೋದು ಗೊತ್ತೇ ಇದೆ. ಲೇಬರ್ ಕಾರ್ಡ್ಗಳಿಗೆ ಅವ್ರಿಗೆ ಬಂದ್ಬಿಟ್ಟು ಪಿಂಚಣಿ ಸೌಲಭ್ಯ, ಕುಟುಂಬ ಪಿಂಚಣಿ, ದುರ್ಬಲತೆ, ಆಮೇಲೆ ಟೂಲ್ ಕಿಟ್ಟು, ಹೆರಿಗೆ ಸೌಲಭ್ಯ, ಅಂತ್ಯಕ್ರಿಯೆ ವೆಚ್ಚ ಸಹಾಯಧನ, ಶೈಕ್ಷಣಿಕ ಸಹಾಯಧನ, ವೈದ್ಯಕೀಯ ಸಹಾಯಧನ, ಅಪಘಾತದ ಪರಿಹಾರ, ಪ್ರಮುಖ ವೈದ್ಯಕೀಯ, ಮದುವೆ ಮತ್ತು ತಾಯಿ ಮಗು ಸಹಾಯ ಹಸ್ತ ಅಂತಿದೆ. ಇದು ಅಸಂಘಟಿತರ, ಇದು ಸಂಘಟಿತರದು, ಇದು ಕನ್ಸ್ಟ್ರಕ್ಷನ್ ವರ್ಕರ್ದು. ಈ ಥರ ಫೆಸಿಲಿಟಿ ಇರುತ್ತೆ ಇದಕ್ಕೆ. ಮತ್ತು ಇದಕ್ಕೆ ಬಿಟ್ಟು ಅಂಬೇಡ್ಕರ್ ಸಹಾಯ ಹಸ್ತ ಯೋಜನೆಯಲ್ಲಿ ಅಸಂಘಟಿತ ಕಾರ್ಮಿಕರಿಗೆ ಆಲ್ರೆಡಿ ಹೇಳಿದ್ದೀನಿ, ಇವಾಗ 33 ಕೆಟಗರಿನ ಸೇರಿಸಿದ್ದಾರೆ. ಸೊ ಎಲ್ಲ ಆನ್ಲೈನ್ ಇರೋದ್ರಿಂದ ಅವ್ರಿಗೆ ಏನು, ಅಸಂಘಟಿತರಿಗೆ ಏನು ಫೆಸಿಲಿಟಿ ಇದೆ ಅಂದರೆ, ಅಪಘಾತದ ಪರಿಹಾರ 1 ಲಕ್ಷ ಇದೆ. ಆಮೇಲೆ ಏನಾದರೂ ಶಾಶ್ವತ ದುರ್ಬಲತೆ ಆದರೆ 1 ಲಕ್ಷದವರೆಗೂ ಸಿಗುತ್ತೆ. ಮೆಡಿಕಲ್ ಏನಾದರೂ ಇದ್ದರೆ ಅದನ್ನು 50,000ದವರೆಗೂ ಸಿಗುತ್ತೆ. ಅದು ಅಂದರೆ ಹಾಸ್ಪಿಟಲ್ ನೋಂದಾಯಿತ ಸೆಲೆಕ್ಟೆಡ್ ಹಾಸ್ಪಿಟಲ್ ಇದೆ, ಎಲ್ಲ ಹಾಸ್ಪಿಟಲ್ ಇಲ್ಲ. ಆ ಲಿಸ್ಟಲ್ಲಿ ಇರೋದು ಹಾಸ್ಪಿಟಲ್ ಇದ್ರೆ ಮಾತ್ರ ತಗೋತಾರೆ.
ಅದು ಬಂದ್ಬಿಟ್ಟು
ಸಹಜವಾಗಿ ಏನಾದರೂ ಡೆತ್ ಆದರೆ ಅವರಿಗೆ 10,000 ಸಿಗುತ್ತೆ. ಅದು ಆನ್ಲೈನ್, ಎಲ್ಲ ಆನ್ಲೈನ್ ಅಪ್ಲಿಕೇಶನ್ ಇರೋದು.
ಇದು ಅಸಂಘಟಿತ ಕಾರ್ಮಿಕರಿಗೆ.
ಅಸಂಘಟಿತ ಕಾರ್ಮಿಕರಿಗೆ. ಸೊ ಅದಕ್ಕೆ ನೀವೆಲ್ಲ ಸ್ವಲ್ಪ ಪಬ್ಲಿಸಿಟಿ ಇದನ್ನು ಹೇಳಿ, ಹೆಚ್ಚಿನ ಜನಕ್ಕೆ ತಿಳಿಸಿ.
ಧನ್ಯವಾದ.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು. ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.